ಅರಾಜಕತೆಯ ಪರಾಕಾಷ್ಠೆ ಮುಟ್ಟಿದೆ. ಒಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವಾಯಿತು. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಹೊರಗುತ್ತಿಗೆ ನೌಕರರಿಗೆ ಸ್ಯಾಲರಿಯನ್ನು ಕೊಡೋದಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನೋ 10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಉದ್ದುದ್ದ ಭಾಷಣವನ್ನ ಮಾಡಿದ್ರು. ಆ ಪಡಿತರವನ್ನ ಪೂರೈಕೆ ಮಾಡುವಂತಹ ಲಾರಿಯ ಮಾಲೀಕರು ಮುಷ್ಕರಕ್ಕೆ ಕರೆಯನ್ನ ಕೊಡ್ತಾ ಇದ್ದಾರೆ. Shakti yojane ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ಕೊಳ್ಳುವಂತಹ ಈ ಸರ್ಕಾರ ಸಾರಿಗೆ ಇಲಾಖೆಗೆ 7,000 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಸಾರಿಗೆ ನೌಕರರ PF ಗ್ರ್ಯಾಚ್ಯುಟಿಯನ್ನ ಕೊಡೋ ಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಸಾರಿಗೆ ನೌಕರರು ತಮ್ಮ ದುಡಿಮೆಯ ದುಡ್ಡನ್ನ ಕೇಳೋದಕ್ಕೂ ಕೂಡ ಭಯ ಪಡುವಂತಹ ವಾತಾವರಣವನ್ನ ಅಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಪೌರ ಕಾರ್ಮಿಕರು ಹೋರಾಟಕ್ಕೆ ಇಳಿದಿದ್ದಾರೆ. BR Patil ಅವರು ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಇಳಿದಿದೆ ವಸತಿ ಇಲಾಖೆಯಲ್ಲಿ ಅಂತ ಹೇಳಿದ್ರು. ರಾಜು ಕಾಗೆಯವರು ನನಗೆ ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರು. Basavaraj rayareddy ಅವರು ನೀವು ಗ್ಯಾರಂಟಿಯನ್ನ ಕೇಳೋದು ಬಿಡಿ, ರಸ್ತೆಯನ್ನ ಮಾಡ್ತೀವಿ, ಇಲ್ಲ ಅಂದ್ರೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ Basavaraj rayareddy ಹೇಳ್ತಿದ್ದಾರೆ. ಸೊ ನಿಜವಾಗಿಯೂ ಹಾಗಿದ್ರೆ ಕರ್ನಾಟಕದಲ್ಲಿ ಆರ್ಥಿಕ ಸ್ಥಿತಿ ಏನಿದೆ? Basavaraj rayareddy ಅವರ ಹೇಳಿಕೆಯ ಹಿಂದೆ ಈ ಸರ್ಕಾರದ ಸಂಚು ನನಗೆ ಎದ್ದು ಕಾಣ್ತಾ ಇದೆ. ಮಾನಸಿಕವಾಗಿ ಇವರು ಕಾಂಗ್ರೆಸ್ಸಿನ ಶಾಸಕರನ್ನೇ ನೀವು ಅನುದಾನ ಕೇಳಬಾರದು ಅನ್ನುವಂತಹ ವಾತಾವರಣವನ್ನ ನಿರ್ಮಾಣ ಮಾಡ್ತಿದ್ದಾರೆ. Basavaraj rayareddy ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಅವರ ಮೂಲಕ ಇದನ್ನ ಪ್ಲಾಂಟ್ ಮಾಡಿಸುವಂತಹ ಪ್ರಯತ್ನ. ಸಿದ್ದರಾಮಯ್ಯನವರು ಮಂಡಿಸಿರುವಂತಹ ಬಜೆಟ್ ಇದು. ಈ ಬಜೆಟ್ನ ಗಾತ್ರ ಎಷ್ಟು? 4,09,549 ಕೋಟಿ. ಇವರು ಗ್ಯಾರಂಟಿಗೆ ಕೊಡ್ತಾ ಇರೋದೆಷ್ಟು? ಬರೀ 50,000 ಕೋಟಿ. ಹಾಗಿದ್ರೆ 3,60,000 ಕೋಟಿ ಎಲ್ಲಿ ಹೋಗ್ತಾ ಇದೆ? ಗ್ಯಾರಂಟಿ ಹೆಸರಿನಲ್ಲಿ ಈ ಸರ್ಕಾರ ಲೂಟಿ ಮಾಡ್ತಾ ಇರೋದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇಂತಹ ವಾತಾವರಣವನ್ನ ನಿರ್ಮಾಣ ಮಾಡ್ತಾ ಇದ್ದಾರಾ?
ಗಾಣಿಗ ಮಠದ ಸ್ವಾಮೀಜಿಯವರು ಶಿವರಾಜ್ ತಂಗಡಿಗೆ ಅವರ ಮೇಲೆ ರೈಟಿಂಗ್ ಅಲ್ಲಿ ಆರೋಪವನ್ನು ಮಾಡಿದ್ದಾರೆ, 25% ಕಮಿಷನ್ ಕೊಡಬೇಕು ಅಂತ. ನಾನು ರಾಜಕೀಯಕ್ಕೆ ಬಂದು 20 ವರ್ಷ ಆಯಿತು. ನನ್ನ 20 ವರ್ಷದ ಸಣ್ಣ ಅನುಭವದಲ್ಲಿ ಮಠಾಧೀಶರಿಂದ ಕಮಿಷನ್ ಕೇಳುವಂತಹ ಸುದ್ದಿಯನ್ನ ನಾನು ಇಲ್ಲಿ ಕೇಳೇ ಇರಲಿಲ್ಲ. ಅಂದ್ರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಹೋಗಿದೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಜಗತ್ತಿನ ಬಗ್ಗೆ ಮಾತನಾಡ್ತಾರೆ, ಆದರೆ ನಿಮ್ಮ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ ಅದು ನಿಮಗೆ ಗೊತ್ತಿದೆಯಾ?